ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಸ್ವಲ್ಪ ತಳಗ್ ಮಾಡತ್.
ಅದಕ್ಕ
ಏನಾತ್ರಿಯಪ್ಪ?
ಭಕ್ತಿ ಎಂಬ ಪೃಥ್ವಿಯ ಮೇಲೆ,
ಹಾ ಹಾ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವ ಬಿತ್ತಿ, ಆಚಾರ ಎಂಬುದು ಎಲಿಯಾಯಿತು, ವಿಚಾರ ಎಂಬುದು ಹೂವಾಯಿತು, ನಿಷ್ಪತ್ತಿ ಎಂಬುದೇ ಹಣ್ಣಾಯಿತು.
ಬಿತ್ತಿ, ಹಾ ಹಾ. ಹೌದ್ರಪ್ಪ, ಹೌದು.
ಆ ನಿಷ್ಪತ್ತಿ ಎಂಬ ಹಣ್ಣ ಕದ್ದು ಕಳಚಿ ಕೆಳಗೆ ಬೀಳುವುದರಲ್ಲಿ ತನಗೆ ಬೇಕೆಂದು ಎತ್ತಿಕೊಂಡ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹಾ ಹಾ. ಹೌದ್ರಿ ಅಪ್ಪ, ಹೌದ್ ಹೌದ್.
ಅದಕ್ಕ ನಮ್ಮ ಸರ್ಜೋಡಿ ಅಣ್ಣವರು ಹೇಳಿದರು.
ಹೇಳ್ಯಾರ ಅಲ್ರಿ ಹಿರಿಯರ.
ಹಿರಿ ಕಲಾವಂತರಾದಂಥವ್ರು.
ಹೌದೌದ್.
ಒಂದು ಬಂಗಾರ ಇರ್ತೈತಿ.
ಹಾ ಹಾ.
ಇಟ್ಟು ಬಂಗಾರ ಐತಿ ಕರೆ.
ಹೌದ್.
ಆ ಪತ್ತಾರ ಅಂತೇಳಿ ಹೋದಾಗ ಮೂಗುಬಟ್ಟ ಆಕೈತಿ, ಎಕ್ಸಾರ್ ಆಕೈತಿ, ಬೋರ್ಮಾಳ ಆಕೈತಿ, ಎಲ್ಲಾ ತರ ಸಜ್ಜ ಸಾಹಿತ್ಯ ಆಕೈತಿ.
ಹೌದ್. ಎಲ್ಲಾ ತರ. ಹೌದ್ ಹೌದು.
ಪತ್ತಾರ ಯಾರಪ್ಪ ಅಂತಂದ್ರ ಅವ ಗುರುನ.
ಹಾ ಹಾ.
ಗುರು ಇದ್ದಾಗ ಇದೆಲ್ಲ ಸಾಮಾನ ಆಕೈತಿ ಅನ್ನೋ ಮಾತ
ನಮ್ಮ ಸಿರ್ಸೋನ್ನವ್ರು ಹೇಳ್ಯಾರ್ರಿ.
ಹಿರಿಯ ಕಲಾವಂತರಾದಂಥವ್ರು ಅಣ್ಣವ್ರು ಹೇಳಿದ್ರು.
ಹೌದ್ ಹೌದ್.
ಸರಿ ಐತಿ.
ಹೌದ್.
ಯಾಕಪ್ಪ ಅಂದ್ರ ಗುರುವಿನಂತೇಳಿ ಹೋಗಿ ಅಂತ ಶೃಂಗಾರ ಆಗಬೇಕಾಗಿತ್ತಂದ್ರ
ಹಾ ಹಾ. ಹೌದ್.
ಬಂಗಾರ ಬಂಗಾರ ಅಲ್ಲ.
ಹಾ ಹಾ.
ಗುರು ಬಂಗಾರ, ದೇವ್ರು ಮಾಡಿದ ಬಂಗಾರನ ಅದ್ರ ಮಾಡೋದು ಏನ್ ದೊಡ್ಡಾಗೋದಿಲ್ಲ.
ಇಲ್ಲ.
ಫಸ್ಟ್ಗೆ ಹೆಂಗದ ನಮ್ಗೆ ದೇವ್ರಂದ್ರ ಎಲ್ಲ ಆಕಾರ ಮಾಡ್ದವ, ತಯಾರು ಮಾಡ್ದವ ಬರೇ ಮೂಗುಬಟ್ಟಟ್ ಮಾಡಿಕೊಡೋಣ ಬಹಳ ಚಂದ ಐತಿ ಮೂಗುತಿ ಅಂದ್ರ ಆಗುದಿಲ್ಲ.
ದೇವರದಾನ. ಆಗುದಿಲ್ರಿ ಅದು.
ಮೂಗು ಮಾಡಿದವ್ರು ಯಾರ ಮೊದಲ?
ಹಾ ಹಾ.
ಮೂಗು ಮಾಡಿದವ್ರ ದೇವ್ರನಲ್ಲ.
ಹೌದ್.
ಅದಕ್ಕೆ ಮೂಗುತ್ತಿ ಒಂದ್ ಇಡೋಣ ಬಹಳ ಪತ್ತಾರ ಶಾಣೆ ಅದಾನ, ಹಂಗೇನಿಲ್ಲ.
ಹಂಗ ಆಗುದಿಲ್ರಿ ಅನ್ನಾರ ಅದು.
ಮೂಗು ಮೂಗ, ಮೂಗುಬಟ್ಟ ಮೂಗುಬಟ್ಟ.
ಹಾ ಹಾ. ಹಾ ಹಾ, ಮೂಗಾದ್ಮ್ಯಾಗ ಹಿಂದಾಣ ಮೂಗುವಟ್ಟ.
ಹಾ.
ಹೌದ್.
ಪತ್ತಾರ ಅದಾನ ಇಲ್ಲ ನಂಗಲ್ಲ, ಗುರುನಾಥನ ಅಂತ ಜನ ಇಲ್ಲ ನಂಗಲ್ಲ.
ಹಾ ಹಾ.
ಆದ್ರ ಮೊಟ್ಟ ಮೊದಲಿಗೆ ಮೂಗು ತಯಾರು ಮಾಡ್ಬೇಕಾದ್ರ ದೇವ್ರ.
ದೇವ್ರ. ಹೌದೌದ್.
ದೇವ್ರ ತಯಾರು ಮಾಡಿಂದ ಮೂಗಾಗೈತಿ. ಆ ನಂತರ ಮೂಗುಬಟ್ಟ ಮಾಡ್ಲಕ್ಕ ಪತ್ತಾರ ಬಂದಾನ.
ಹಾ ಹಾ, ಹಿಂಗೈತ್ರಿ ಮಾತ.
ಈ ಸದ್ಯಕ್ಕೆ ಮನೆ ಶಾಂತಿ ಮಾಡ್ಯಾರ.
ಮಾಡ್ಯಾರಲ್ರಿ.
ಇಲ್ಲಿ ದೇವರು ಬಂದಾನತ್ರ ಗುರು ಬಂದಾನತ್ರ?
ಹಾ ಹಾ, ಹೇಳ್ತಾರ್ರಿ ಹಿರಿಯರು.
ದೇವ್ರು ಬಂದಾನು.
ದೇವ್ರು ಬಂದಾನ ಇಲ್ರಿ ಒಳಗ?
ಹಾ ಹಾ, ಗುರು ಇಲ್ರಿ, ದೇವ್ರು ಬಂದಾನ.
ದೇವ್ರು ಬಂದ ಮೇಲೆ ಆಕಳ ಬಂದು ಹೊಕ್ಕಿರ್ಬೇಕಲ್ಲ, ಹೆಜ್ಜೆ ಹಾಕಿರ್ಬೇಕಲ್ಲ.
ಹಾ ಹಾ, ದೇವ್ರು ಬಂದಾಗ ಗುರು ಬರವ್ರಿ.
ದೇವ್ರು ಬರ್ಬೇಕಿಲ್ಲ ಮೊದಲ.
ಹೌದ್.
ದೇವ್ರ ಅನ್ನುವಂತ ಬಹಳ ಶ್ರೇಷ್ಠ ಅದಾನ.
ದೊಡ್ಡ ಅವದಾನ.
ದೇವರ ಗುರು ಇಲ್ಲ, ಎಷ್ಟೋ ಮಂದಿ ಮುಕ್ತರಾಗಿ ಹೋಗ್ಯಾರ.
ಆಗ್ಯಾರ್ರಿ.
ಗುರು ಸಂಬಂಧ ಇಲ್ಲ, ಮುಕ್ತರಾಗ್ಯಾರ.
ಇಲ್ಲ ಇಲ್ಲ, ಗುರು ಇಲ್ದ ಮುಕ್ತಿ ಪಡ್ದಾರ. ಹೌದ್.
ಯಾರು ಮುಕ್ತರಾದ್ರು ಅಂತ ಕೇಳಿದ್ರ
ಯಾರಾದ್ರಿಯಪ್ಪ ಮುಕ್ತರು?
ಸೊಲ್ಲಾಪುರದ ಸಿದ್ದರಾಮ.
ಹಾ ಹಾ,
ಸೊಲ್ಲಾಪುರದ ಸಿದ್ದರಾಮ ಹೆಂಗಿದ್ದಪ್ಪ ಅಂತಂದ್ರ, ಬಾ ಹುಟ್ಟ ಮಾತಿದ್ದಿದ್ದಿಲ್ಲ.
ಹೆಂಗಿದ್ರಿ ಅಪ್ಪ ಅವ? ಹೌದ್.
ಹುಟ್ಟ ಮಾತಿದ್ದಿದ್ದಿಲ್ಲ, ಮೂಕ ಇದ್ದ.
ಹೌದ್ ಹೌದ್.
ಅವ ಅಡವ್ಯಾಗ ಯಾವತ್ತು ಏನ್ ಮಾಡ್ತಿದ್ದ? ನವಣಿ ಹೊಲದಾಗ ದನಗಳ ಕಾಯ್ತಿದ್ದ.
ಹಾ ಹಾ, ದನ ಕಾಯ್ತಿದ್ದ.
ದನಗಳ ಕಾಯ್ತಿದ್ದ. ಒಂದು ದಿನ ಏನ್ ಮಾಡ್ದ?
ಏ ರಾತ್ರಿ ಒಂದಿನ
ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಿ ನೋಡ್ಬೇಕಂತ ಹೇಳಿ ಅವನು ಪರೀಕ್ಷೆ ಮಾಡೋ ಸಲುವಾಗಿ ನವಣಿ ಹೊಲಕ್ಕೆ ಬಂದ.
ಹಾ ಹಾ, ಬಂದ.
ಇವ ದನ ಕಾಯ್ಕೋತ, ಮೂಕ ಹುಡುಗ ದನ ಕಾಯ್ಕೋತ ನಿಂತಿದ್ದ.
ಸಿದ್ದರಾಮಯ್ಯ. ಹೌದ್.
ಸಿದ್ದರಾಮಯ್ಯ ಅಲ್ಲೋ,
ಸಿದ್ದರಾಮ.
ಹಾ, ಸಿದ್ದರಾಮಯ್ಯ ಹೆಂಗ್ ದನ ಕಾಯ್ತಾನೋ, ಮುಖ್ಯಮಂತ್ರಿ ಇದಾನು.
ಹ್ಮ್.
ಸೊಲ್ಲಾಪುರ ಸಿದ್ದರಾಮ ದನಗಳ ಕಾಯ್ತಿದ್ದ.
ಹಾ ಹಾ, ಹೌದೌದ್.
ದನಗಳ ಕಾಯಿ ಟೈಮ್ದಾಗ ಮಲ್ಲಿಕಾರ್ಜುನ ಒಬ್ಬ ವೇಷ ಹಾಕೊಂಡು ಬಂದ. ಕೂಣ ಹತ್ತಲ್ಲಾಗ ಅವಾಗ ಮಾತಾಡಿಸಿದ.
ಏನ್ ಹೇಳ್ತಾನ್ರಿಪ್ಪ?
ಮೂಕ ಇದ್ದ.
ಹಾ ಹಾ,
ತಮ್ಮ ನೀ ಯಾರು, ನನಗೆ ಬಹಳ ಹಸುವಾಗೈತಿ, ರೊಟ್ಟಿದ್ರ ಕೊಡು ಅಂತ ಹೇಳಿ ಮಲ್ಲಿಕಾರ್ಜುನ ಅಂದ.
ಹೌದ್
ಮಲ್ಲಿಕಾರ್ಜುನ ಅಂದಾಗ ಇವನಲ್ಲಿ ತಂಗಳ ಮುರುಗ ರೊಟ್ಟಿದ್ದು ಊಟ ಮಾಡಿಬಿಟ್ಟಿದ್ದ.
ಹೌದೌದ್.
ಏನೂ ಇಲ್ಲಪ್ಪ ಅಂತ ಹೇಳಿ ಮಾತು ಬಂದು ಇವಂಗ.
ಹಾ ಹಾ,
ಯಾವಾಗ ಮಲ್ಲಿಕಾರ್ಜುನ ಬಂದು ಮಾತಾಡಿಸ್ದ, ಮಾತಾಡ್ಲಕ್ ಚಾಲು ಮಾಡ್ದ.
ಚಾಲು ಮಾಡ್ದ.
ಇಲ್ಲೇ ಕುಂದ್ರಪ್ಪ, ನಾ ಹೋಗಿ ರೊಟ್ಟಿ ತರ್ತಾರ ಅಂತ ಹೇಳಿ ಬುತ್ತಿ ತರ್ತಾರ ಮನೆಗೆ ಓಡಿ ಹೋದ.
ಹೌದ್. ಹಾ ಹಾ,
ಮೂಕ ಮಗ ಹೋಗಿ ತಾಯಿನ ಅವ್ವ ಹೋದ್ರೇನ.
ವಾದ್ರ್ಯಾನ.
ಅವಾಗ ತಾಯಿಗೆ ಎಲ್ಲಿಲ್ಲದ ಹರುಸಾಗೈತಿ.
ಹೌದ್ ಹೌದ್ ಹೌದ್
ಹೌದಾ? ಇದ ತಾಯಿಗೆ ಹರುಸಾಗಿ ತಾಯಿ ಕಡೆ ಬುತ್ತಿ ಮಾಡಿಕೊಂಡು ಬುತ್ತಿ ಕಟ್ಕೊಂಡು ಹೊಳ್ಳೆ ಬರುವಾಗ ಮಲ್ಲಯ್ಯ ಮಾಯ ಹೋಗ್ಯಾನ.
ಹೌದ್, ಬುತ್ತಿ ಕಟ್ಕೊಂಡು ಮಾಯಾಗ ಹೋಗ್ಯಾನ.
ಮಲ್ಲಯ್ಯ ಮಾಯ ಹೋದ ಟೈಮ್ದಾಗ ಎಲ್ಲಿ ಹೋದ ಮಲ್ಲಯ್ಯ ಮಲ್ಲಯ್ಯ ಅಂತ ಒದರ್ಕೊತ್ತ ಹಂಗ ಪರ್ಸಿ ಜನ ಹೊಂಟಿತ್ತು, ಯಾರೋ ಕಂಬಿ ತಗೊಂಡು ಜನ ಹೊಂಟಿತ್ತು.
ಹಾ ಹಾ, ಹುಡ್ಕ್ಯಾಡ್ಕೊತ್ತ ಹಾ ಹಾ,
ಶ್ರೀಶೈಲಕ್ಕ ಅವರ ಜೋಡಿ ಶ್ರೀಶೈಲಕ್ಕೆ ಹೋದ.
ಹೌದ್
ಯಾರೋ ಸಿದ್ದರಾಮ ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ನೋಡ್ತಾನ. ಆ ಭಕ್ತರು ಕೂಡ ಹೋಗಿ ಇವನನ್ನು ನಿಮ್ಮ ದೇವರಂತ ಕೇಳ್ತಾನ.
ಹೌದ್.
ಇವ ಅಲ್ಲ ಅಂತ ಹೇಳ್ತಾನ. ಅವು ಇದ್ರಲ್ಲಿ ಕಲ್ಲಿನ ಲಿಂಗ ಐತಿ ಅಲ್ಲ, ಅವ ನನಗೆ ಭೇಟಿ ಅದಾವ, ಬ್ಯಾರೆ ಅದ, ನಾವು ಎಲ್ಲಿದ ನಾವು ಸಿಗುತ್ತಾನ ಬಿಡುದಿಲ್ಲ ಅಂತ ಹೇಳಿ ಒದರ್ಲಾಕ್ ಹತ್ತಿದ.
ಹಾ ಹಾ, ಅಲ್ಲ, ಹುಡ್ಕ್ಯಾಡ್ಲಕತ್ತ.
ಒದರಿ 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 ಕಮರಿ ಕೊಳ್ಳ ಏರಿ ಮ್ಯಾಗಿಂದ ಜಿಗದ.
ಸಾಕ್. ಹಾ ಹಾ, ಹೌದ್,
ಜಿಗದಾಗ ಪರಮಾತ್ಮ ಬಂದು ಕೈ ಹಿಡ್ದಾನು.
ಕೈ ಹಿಡ್ದಾನ.
ಅಲ್ಲಿ ಸಿದ್ದರಾಮಗ ಗುರು ಇಲ್ಲ.
ಹಾ ಹಾ, ದೇವ್ರ ಬಂದ್ ಕೈ ಹಿಡ್ದಾನ.
ದೇವರು ಬಂದು ಕೈ ಹಿಡ್ದಾನ, ಅಲ್ಲಿ ಗುರುಗಳು ಯಾರು ಬಂದು ಕೈ ಹಿಡಲಿಲ್ಲ,
ಇಲ್ಲ ಅಲ್ಲ, ಗುರು ಕಾದಿಲ್ಲ, ದೇವ್ರ ಕಾದಾನ.
ದೇವರ ಕೈದಾನು.
ಹೌದ್ ಹೌದ್.
ಅದಕ್ಕ ನಾವೇನು ಪಾಯ ಹಾಕಿದ್ವು ನಮ್ಮ ಗುರುಗಳಿಗೆ,
ಹಾ ಹಾ.
ನಿಮ್ಮ ಗುರು ಅನ್ನುವಂತ ಶಬ್ದ ಎಲ್ಲಿದಿಂದ ಬತ್ತು?
ಹೌದ್.
63 ಕೋಟಿ 33 ಕೋಟಿ ದೇವತ್ರಿಗೆ ಗುರು ಬೃಹಸ್ಪತಿ ಇವರೆಲ್ಲ ಅದಾರ ಗೊತ್ತದಾರ್ರಿ.
ಹಾ ಹಾ.
ಹಂಗ ಬೇಕಾಗಿಲ್ರಿ, ಇದೇ ಜಾಗದಾಗ ಇಂತಲ್ಲೇ ಗುರು ಆದ್ರಿ ಇವರು.
ಹಾ ಹಾ, ಅಕ್ಕಿದ್ ಹಾ ಹಾ, ಗುರು ಎಲ್ಲಿ ಹುಟ್ಟಿದ?
ಇಲ್ಲಿಂದ ಹುಟ್ಟಿ ಬಂದ್ರು. ಹಾ, ನಮ್ಮ ದೇವ್ರ ಹೆಂಗ ನೀರ ನಿರಂಕಾರದಾಗ ಹುಟ್ಟಿದ ಹಂಗ ನಾವು ಪಾಯ ಹಾಕೊಂಡ್ ನಡೆದೆವು.
ಬೇಕದು. ಹಾ ಹಾ.
ನೀವು ಪಾಯ ಹಾಕಿರಿ, ನಿಮ್ದೇ ತಪ್ಪಲ್ಲ. ಆದ್ರೆ ಎಲ್ಲಿದಿಂದ ಗುರು ಬಂದ?
ಬಂದ.
ಅದಕ್ಕ
ಆ ಕಡೆ ಬೇರೆ ಐತೆ ತೋರಿ. ಇರ್ಲಿ.
ನಮ್ಮ ಅಣ್ಣವರು ಬಾಳ್ ಚಂದ ಆಗಲೇ ಅವ್ವಗಳ ಮ್ಯಾಲ ಕತಿ ಹೇಳಿದ್ರು.
ಹೇಳ್ಯಾರ್ರಿ. ಕತೆ ಹೇಳಿದ್ರು.
ಎಲ್ಲಾರು ಕೇಳಿರಿ.
ಹಾ ಹಾ.
ಹೆಂಗ ಹೇಳಿದ್ರಪ್ಪ ಅಂತಂದ್ರ, ಅವ್ವಗಳ ಗುಣ ಬಾಳ ಕೆಟ್ಟಿರ್ತಾವತ್ತ.
ಹೆಂಗ್ ಹೇಳ್ಯಾರಿಯಪ್ಪ ಅವ್ರ? ಹಾ ಹಾ.
ಅವ್ವಗಳ ಗುಣ ಬಾಳ ಕೆಟ್ಟಿರ್ತಾವ.
ಬಾಯ್ ಕಟ್ಟಿರ್ತಾವ.
ಅವ ನಮ್ಮ ಕಲ್ಬುರ್ಗಿ ಮುದುಕಪ್ಪನ ಹೇಳ್ದ.
ಹೌದ್.
ಏ ಅವ್ವಗಳು ಬಾಳ ಚಟ ಸುಮಾರ, ಬಾಳ ಗುಣ ಕೆಟ್ಟದಾವತ್ ನಮ್ಮ ಮುದುಕಪ್ಪನ ಹಿರಿ ಕಲಾವಂತ.
ಅವರು ಹೇಳ್ಯಾರಿ.
ಅವ್ವಗಳ ಗುಣ ಕೆಟ್ಟ ಹೆಂಗ ಅದಾವು, ಏನು ಅದಾವು?
ಹೆಂಗದಾವು, ಹಾ ಹಾ.
ಅದಕ್ಕೆ ಅಂದ್ರೆ
ಮುದುಕಪ್ಪ ಮಲ್ಲಪ್ಪನ ಮಲ್ಲಪ್ಪನ ನಾಗನೂರು
ಆ ಮುದುಕಪ್ಪಣ್ಣ ಮಲ್ಲಪ್ಪಣ್ಣ ನಾಗನೂರು ಹಾಲಿ ವಸ್ತಿ ನಿಡೋಣಿ ಗ್ರಾಮದ ಹಿರಿಯರಾದಂಥವ್ರು ಏನೋ ನಮ್ಮ ಅಲ್ಪ ಸೇವೆಯನ್ನು ಕೇಳಿ ತಮ್ಮ ಅಮೃತ ಹಸ್ತದಿಂದ 51 ರೂಪಾಯಿ ಕೊಡ್ತಾರೆ.
ನೀಡು 51 ರೂಪಾಯಿ ಕೊಟ್ಟಿದ್ದಾರೆ.
ಅವರಿಗೆ ಅದರ ಭಗವಂತ ಮಾಡೋ ಕಾಯಕದಲ್ಲಿ ಯಶಸ್ವಿ ಕೊಡ್ಲಿ ಎಂದು ಗುರುನಾಥ್ನಲ್ಲಿ ಸದಾಕಾಲ ಬೇಡಿಕೆ ಇರುವುದು.
ಈಗ ಮಾಡ್ತೀನಿ ಅಷ್ಟು.
ಅದಕ್ಕ ಬಹಳ ದಿನ ಹಿಂಗ ದೊಡ್ಡ ಮಣಿತನ,
ಹಾ ಹಾ.
ಮಣಿತನದೊಳಗ
ಏನಾಯ್ತ್ರಪ್ಪ?
ಇಬ್ಬರು ಗಂಡ ಹೆಂಡತಿ
ಇದ್ರು.
ಇದ್ರು. ಅವ್ರಿಗೆ ಬಹಳ ಕಡು ಬಡತನ.
ಹೌದೌದು.
ಒಂದು ಹರಕ ಚಪ್ರ ಹಾಕೊಂಡು ಇಬ್ರು ಗಂಡ ಹೆಂಡತಿ ಒಂದ ಜೀವನ ಮಾಡ್ತಿದ್ರು.
ಗುಡ್ಸಲ್ದ ಹಾ ಹೌದು.
ಜೀವನ ಮಾಡೋ ಟೈಮ್ದಾಗ ಭಗವಂತನಲ್ಲಿ ಏನು ಬತ್ತು, ಇವರ ಮನಸ್ಸು ನೋಡ್ಬೇಕು, ಇವತ್ತು ಊಟಕ್ಕೆ ಇವ್ರ ಮನೆಗೆ ಹೋಗ್ಬೇಕಂತ ಹೇಳಿ ಆ ಬಡವರ ಮನೆಗೆ ಬಂದವ.
ಏನು ಬತ್ರಿಯಪ್ಪ? ಹೌದ್. ಹೋಗ್ಬೇಕಂತ ಹೇಳಿ ಹೌದೌದು.
ಯಾರು? ದೇವ್ರ.
ದೇವರ.
ದೇವ್ರ ಬಂದ
ಏನ್ ಮಾಡ್ತಾನ್ರಿಯಪ್ಪ?
ಇವರು ಗಂಡ ಹೆಂಡತಿ ಕೂತಿದ್ರು ಹರಕ ಚಪ್ಪರ ಒಳಗ.
ಹೌದೌದು. ಹಾ ಹಾ.
ಅವಾಗ ಬಂದು ಮಾತಾಡಿಸಿ ಕೇಳ್ದ, ಭಿಕ್ಷಾಂದಿ ಅಂದ, ನನಗೆ ಭಾಳ ಹಸುವೆ ಆಗೈತಿ, ಏನ್ರಿ ಇದ್ರ ಸ್ವಲ್ಪ ಪ್ರಸಾದ ಮಾಡಿಸ್ರಿ.
ಏನ್ ಕೇಳ್ತಾನು? ಹೌದ್. ಊಟಕ್ಕೆ ನೀಡ್ರಿ. ಹಾ ಹಾ.
ಅವಾಗ ಗಂಡಂದ, ನಮಗ ಊಟ ಇಲ್ಲ, ನಾವು ಕೂತು ನೀರು ಕುಡ್ದ, ಮತ್ತ ಇವಾಗ ಬಂದು ಇವಾಗ ಎಲ್ಲಿದ ಊಟ ಹಾಕೋದು, ನೀಡ್ಲಕ್ ನಮ್ಮ ಮನೆ ಒಳಗ ಏನೂ ಇಲ್ಲ, ಮತ್ ಇವಾಗ ಎಲ್ಲಿದ ಊಟ ಕೊಡುದು ಅಂತ ಹೇಳಿ ಗಂಡಂದ.
ಏನ್ ಹೇಳ್ತಾನ್ರಿಪ್ಪ ಅವ? ಹಾ ಹಾ. ನೀಡ್ಲಕ್ ಏನೂ ಇಲ್ಲ. ಹೌದ್.
ಅವಾಗ ಹೆಂಡತಿನೂ ಬಹಳ ಚಿಂತೆಯಾಗಿ ಬಹಳ ಶ್ಲೋಕದಿಂದ ಕೂತ್ಬಿಟ್ಲು.
ವಿಚಾರ ಮಾಡ್ತಾರಪ್ಪ ಅವರು.
ವಿಚಾರ ಮಾಡ್ಲಕತ್ತರು.
ಹೌದ್.
ಇವ ಬಂದಂತ ದೇವರ ಮುತ್ಯಾರು ಹೇಳಿದ್ರು ಇವರು,
ಏನ್ ಹೇಳ್ತಾರ್ರಿ?
ಮ್ಯಾಗಿಂದ ಒಂದ ಮಣ್ಣಿನ ಗಡಿಗೆ ತೆಗಿರಿ, ಎರಡನೇ ಗಡಿಗೆ ಒಳಗ ಒಣ ಮೆಣಸಿನ್ಕಾಯಿ ಇದಾವು, ಆತುರ್ನ ಅರ್ಧ ನನಗೆ ಚಟ್ನಿ ಕೊಡ್ರಿ, ಅದನ್ನ ತಿಂದು ನಾ ಸಂತೋಷ ಆಗಿ ತೃಪ್ತಿ ಆಗ್ತೀನಿ ಅಂತ ಹೇಳ್ದ.
ಹಾ ಹಾ. ಹೌದ್. ಹೌದ್. ದೇವ್ರು ಹೇಳ್ತಾನ್ರಿಪ್ಪ.
ಅವಾಗ ಹೇಳಿದಾಗ ಈ ಮುತ್ಯಾರ ಮಾತು ಕರೆ ಎಂದು ಮ್ಯಾಗಿನ ಅಡಕಲ್ ಗಡಿಗೆ ಒಂದು ತೆಗೆದು ಒಂದು ಮಣ್ಣಿನ ಗಡಿಗೆ, ಎರಡನೇ ಗಡಿಗೆ ಒಳಗ ಒಂದು ಹಿಡಿ ಮೆಣಸಿನ್ಕಾಯಿ ಇದ್ದು ಅದನ್ನ ಕಲ್ಲಾಗ ತಗೊಂಡು ಮೆಣಸಿನ್ಕಾಯಿ ಅರದ್ರು ಉಪ್ಪು ಹಾಕಿ
ಹೌದ್. ಮೆಣಸಿನ್ಕಾಯಿ ಇದ್ದು ಚಟ್ನಿ ಚಟ್ನಿ ಮಾಡಿದ್ರು.
ಚಟ್ನಿ ಮಾಡಿ ತಂದ ಆ ಮುತ್ಯಾರಿಗೆ ನೀಡಿದರು.
ಹೌದ್. ಹೌದು.
ಆ ಮುತ್ಯ ಏನ್ ಮಾಡ್ದ, ದೇವರ ಪ್ರಸಾದ ಮಾಡ್ದ.
ಏನ್ ಹೇಳ್ತಾನ್ರಿಪ್ಪ ದೇವ್ರ? ಹಾ ಹಾ.
ಪ್ರಸಾದ ಮಾಡಿ
ಏನ್ ಆಶೀರ್ವಾದ ಮಾಡ್ತಾನ್ರಿ?
ನಿಮಗ ಅಷ್ಟ ಐಶ್ವರ್ಯ ಶ್ರೀ ಸಂಪತ್ತ ಬರಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಇಬ್ಬರಿಗೆ ಗಂಡ ಹೆಂಡತಿಗೆ ಆ ಮುತ್ತೆ ಹೋಗಿಬಿಟ್ಟ.
ಹಾ ಹಾ. ಆಶೀರ್ವಾದ ಮಾಡಿ ಹೋಗ್ತಾನ್ರಿ.
ಆಶೀರ್ವಾದ ಮಾಡಿ ಯಾವಾಗ ಆ ಮುತ್ತೆ ಹೋದ, ಇವರಿಗೆ ಶುರು ಆಯ್ತು ಎಂದು ಹೊಲ ಹಿಡಿದ್ರು, ಮನಿ ಕಟ್ಟಿದ್ರು, ದೌಲತಾನಕ್ಕೆ ಬತ್ತು ಮಾಡದ ಮ್ಯಾಗ ಮಾಡೇ ಕಟ್ಟಿದ್ರು.
ಹಾ ಹಾ. ಕಟ್ಟಿದ್ರು. ಹೌದ್. ಕಟ್ಟಿದ್ರು.
ಹಿಂಗೊಂದ 10-12 ವರ್ಷ ಹೋಯ್ತು.
ಹಾ ಹಾ.
10-12 ವರ್ಷ ಆದ್ಮ್ಯಾಗ ದೊಡ್ಡ ಶ್ರೀಮಂತರಾಗಿ ಇವರು ಏನು ಗಂಡ ಹೆಂಡತಿ ಕೂತಿದ್ರಲ್ಲ, ಇವರ ಮನೆಗೆ ಮತ್ತೆ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಆ ಭಗವಂತ ಬಂದ.
ಆದ್ಮ್ಯಾಗ ಏನ್ ಮಾಡ್ತಾರಿಯಪ್ಪ? ಹಾ ಹಾ. ಹೌದೌದು. ದೇವರು ಬಂದ. ಹೌದೌದು.
ಮತ್ತೊಂದು ಮುಪ್ಪಾನ ಮುದುಕನ ವೇಷ ಹಾಕೊಂಡ ಆ ಮನೆಗೆ ಬಂದವ.
ಭಕ್ತಿ ನೋಡ್ಲಕ ಬಂದ.
ಭಕ್ತಿ ನೋಡ್ಲಕ್ಕ ಬಂದ.
ಹಾ ಹಾ.
ಬಂದ ಟೈಮ್ದಾಗ ಅವರು ಗಂಡ ಹೆಂಡತಿ ಕೂತಿದ್ರು.
ಇಂಥ ದೊಡ್ಡ ಮನ್ಯಾಗ ಕೂತಿದ್ರು.
ಹಾ, ಮತ್ ಬಂದು ಭಿಕ್ಷಾಂದೇಹಿ ಅಂದ.
ಹೌದ್. ಹೌದ್ರಿ.
ಅಂದಾಗ ಕುತ್ಕೊಂಡ ಗಂಡ ನೋಡಿದ, ಮಂಚದ ಮ್ಯಾಗ ಕೂತಿದ್ದ, ಕುರ್ಚಿದ ಮ್ಯಾಗ ಹ್ಯಾಂತ ಕೂತಳು.
ಹಾ ಹಾ. ಹೌದ್ ಹೌದ್.
ಇಬ್ರು ನೋಡಿದ್ರು, ಈಗೊಮ್ಮೆ ಈ ಮುದುಕ ಬಂದಿತ್ತು ಅಂತ ಹೇಳಿ ತರ್ಕಿಗೆ ಬರ್ತಾವೆ.
ಬಂದಿ. ಹಾ ಹಾ.
ಈಗೊಮ್ಮೆ ಈ ಮುದುಕ ಬಂದಿತ್ತು, ಆಶೀರ್ವಾದ ಕೊಟ್ಟಿತ್ತು, ಇಟ್ಟೆಲ್ಲ ಆಗೈತಿ, ಮತ್ತ ಮುದುಕ ಬಂತು, ಮತ್ತ ಆಶೀರ್ವಾದ ಕೊಡ್ತೈತಿ,
ಆಶೀರ್ವಾದ ಕೊಟ್ಟಿತ್ತು, ಹಾ ಹಾ. ಇದಕ್ಕೆ ದೊಡ್ಡ ಸಾವ್ಕಾರ ಹಾಕಿವು.
ಹಾ, ದೊಡ್ಡ ಸಾವುಕಾರ ಹಾಕಿವ ಅಂತ ಹೇಳಿ ಹೆಂಡತಿ ಹೇಳ್ದವ ಗಂಡ.
ಹೌದೌದು.
ಆವಾಗ ಮಣ್ಣಿನ ಗಡಿಗೆ ಮ್ಯಾಗಿನ ತೆಗೆದು ಎರಡನೇ ಗಡಿಗೆ ಒಳಗ ಇಸೆ ಮೆಣಸಿಕಾಯಿ ಇದ್ದು ಅಷ್ಟ ಅರ್ಧ ಹಾಕಿದೀವು, ಎಷ್ಟು ಶ್ರೀಮಂತಿಕೆ ಬಂದೈತಿ.
ಹೌದೌದು. ಹಾ ಹಾ. ಇಟ್ಟು ಬಂದೈತಿ.
ಇನ್ನ ಆ ಮ್ಯಾಗ ಮೇಲಂಟ ಮ್ಯಾಗ ಏನದಾವಲ್ಲ 8-10 ಚೀಲ ಮೆಣಸಿಕಾಯಿ ಅದಾವ, ಒಣ ಮೆಣಸಿಕಾಯಿ
ಹಾ ಹಾ. ಒಟ್ಟು ಹಾಕಿಬಿಡುನು.
ಒಟ್ಟು ಅಲ್ಲೋ ಎಂಟತ್ತು ಚೀಲ ಮೆಣಸಿನ್ಕಾಯಿ ಇದಾವ, ಅದ್ರಾನು ಒಂದು 2 ಸಾಲಿಗೆ ತಗೋ, 2 ಕಿಲೋ ಆಗಡ್ ತಗೊಂಬ, ಹರ್ಕೊಂಡು ಬಕ್ಕಲಟ್ ಹರ್ಕೊಂಡು ಕಿಸಿಂದ ಆ ಮುತ್ತಾಗ ಚೆನ್ನಾಗಿ ಉಣಸು ಅಂತ ಹೇಳಿ ಗಂಡ ಹೇಳ್ದ.
ಹರ್ಕೊಂಬ. ಹಾ ಹಾ
ಹ್ಯಾಂತಿ ಹರ್ಕೊಂಡು ಬಂದಳು.
ಹೌದೌದು.
ಹರ್ಕೊಂಡು ಬಂದ ಅವ ಏನ್ ಮಾಡ್ಯಾನ, ಹೋ ದೇವರು ಭಗವಂತ, ಅವಾಗ ನನಗೆ ಊಟ ಮಾಡೋದಾಗಿಲ್ಲ, ಕಡು ಬರ್ತಾನೆ ಇತ್ತು ಇವ್ರದು, ಬರೇ ಖಾರ ಮೆಣಸಿನ್ಕಾಯಿ ತಿಂದು ಅಮೃತ ಮಾಡ್ಕೊಂಡು ಹೋಗಿನು.
ಹೌದ್ರಿ. ಹಾ ಹಾ ಇತ್ತು ಮೆಣಸಿಗೆ ತಿಂದು ಹೋಗಿನು, ಈಗ ದೌಲ್ತನ ಬಂದೈತಿ,
ಈಗ ದೌಲತನ ಬಂದೈತಿ, ಹಾಲು ಐತಿ, ತುಪ್ಪ ಐತಿ, ಪಂಚಾಮೃತ ಅಡಿಗೆ ಹುಟ್ಟದೈತಿ, ನಾ ಊಟ ಮಾಡ್ಬೇಕಂತ ಅವ ಆಸೆ ಇಟ್ಕೊಂಡು ಅವ ಬಂದಾನ.
ಎಲ್ಲ ತರದ್ ಬೇಕು ಮಾಡಂದು. ಹಾ ಹಾ
ಇವ್ರು ಮತ್ತೆ 2 ಕಿಲೋ ಮೆಣಸಿನ್ಕಾಯಿ ಅರದ ಉಪ್ಪಿಲ್ದ ಖಾರ ತಂದ ಕಿಸಿಂದ ಭಗವಂತಗೆ ನೀಡಿದರು.
ಹೌದೌದು.
ಭಗವಂತ ಉಂಡ. ಯಾಕಂದ್ರೆ ಸಿಟ್ಟು ಬಹಳ ಕೆಟ್ಟ,
ಹೌದ್ ಹೌದ್ರಿ.
ಹೊಟ್ಟೆ ಉರಿಲಕ್ಕೈತ ಭಗವಂತಂದು.
ಹಾ ಹಾ
ಹೊಟ್ಟೆ ಉರೋ ಟೈಮ್ದಾಗ ಅವ ಏನ ಆಶೀರ್ವಾದ ಮಾಡಿದ ಗಂಡ ಹೆಂಡತಿಗೆ ಅಂದ್ರ, ನಿಮಗ ಕಡಿತನ ಇದೇ ಇರಲಿ ಅಂತ ಹೇಳಿ ಮತ್ತ ಆಶೀರ್ವಾದ ಮಾಡ್ದ.
ಏನ್ ಮಾಡ್ತಾನ್ರಿ ಅವಾಗ? ಮತ್ತ ಆಶೀರ್ವಾದ ಮಾಡ್ದ. ಹಾ ಹಾ
ಹಂಗ ಎಟ್ಟು ದುರಾಸೆ ಮಾಡಿ ಯಾವುದೂ ವಿಚಾರ ಮಾಡ್ಲಾರ್ದೆ ನಾವು ಆಸೆಗೆ ಬಿದ್ದು ಅಂದ್ರ ಗಾಸಿಗೆ ಬೀಳ್ತದೆ.
ಹೌದ್ ಹೌದ್. ಗಾಶ್ ಆಕತ್ರಿ. ಹೌದ್ ಹೌದ್.
ಅದಕ್ಕ ನಮ್ಮ ಅಣ್ಣವ್ರು ಭಾಳ ಚಂದ ಹೇಳಕತ್ತಾರ ಮಾರ್ಮಿಕಾಗಿ.
ಹೇಳಕತ್ತಾರ್ರಿ ಅವರು.
ಹೆಂಗ್ ಹೇಳತ್ತಾರಪ್ಪ ಅಂದ್ರೆ, ನಾವು ನೀವು ಕೂತು ಕೇಳೋದು ಅಷ್ಟೇ ಐತಿ, ನಾವು ಭಾಳ ಕೇಳಂಗಿಲ್ಲ.
ಹಾ ಹಾ
ಭಾಳ ಕೇಳಿದ್ರೆ ಸ್ವಲ್ಪ ಹಕ್ಕಳಿ ಎಬ್ಬಿಸಿ ಅಣ್ಣವ್ರ ಸಿಟ್ಟಿಗೆ ಏರಿಸೋದು ಅಷ್ಟ ನಮ್ದು ಉದ್ದೇಶ.
ಹಾ ಹಾ ಕೇಳ್ಕೋತ್ಕೊಂಡ್ರು ಅಟ್ಟ ನಮ್ದು.
ಹಾ, ಯಾಕಂದ್ರ ಜಗ ಎಲ್ಲ ತಿರುಗಾಡ್ದ ಗಡಿ ಐತಪ್ಪ ಅಂದಿಂದ ಅಲ್ಲಿ ಸ್ವಲ್ಪ ಹಕ್ಕಳಿ ಎಬ್ಬಿಸ್ಬಿಟ್ಟು ಅಂದ್ರೆ ಗಾಯ ಆಕತಿ ತಾನ ಹೇಳ್ತಾರ ಅವ್ರು.
ಹೌದ್. ಹಾ ಹಾ ತಾನೇ ಎಲ್ಲ ಬಿಚ್ಚಿ ಹೇಳ್ತಾರೆ ಅವರು.
ಹಾ,
ಹೌದ್.
ಅದಕ್ಕೆ ಇರ್ಲಿ, ಒಂದು ಸಣ್ಣ ಕೆಲಿ ಹಾಡಿ ಮತ್ತ
ನಮ್ಮ ಹಿರಿ ಕಲಾವಿದರಿಗೆ.
ಹಿರಿ ಕಲಾವಂತರ ಮುಂದೆ ನಾವೇನಲ್ಲ, ಸ್ವಲ್ಪ ಏನಾರ ನೆಲಕ್ಕಿದಟ್ಟು ನೆಲಕ್ಕಿದಟ್ಟು ಕಾಯಿ ಹಾಡ್ಕೋಬೇಕಾಗೈತಿ.
ಹೌದ್ ಹೌದ್. ಹೌದ್ ಹೌದ್ರಿ.
ಅದಕ್ಕೆ ಒಂದು 4 ನುಡಿ ಚಾಲ್ ಹಾಡು ಚಾನ್ಸ್ ಮತ್ತೆ ನಮ್ಮ ಅಣ್ಣಾರಿಗೆ ಹೋಗತಿ. ಸಭಾ ಪಂಡಿತರು ಬಹಳ ಒಳ್ಳೆಯ ರೀತಿ.